ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಮ ಸಭೆಗಳಲ್ಲಿ ಭಾಗವಹಿಸಿ ತಮ್ಮ ಗ್ರಾಮದ ಸಮಸ್ಯೆಗಳ ಬಗ್ಗೆ ಅಧಿಕಾರಿಗಳ ಗಮನಕ್ಕೆ ತರಬೇಕು ಹಾಗೂ ವಿವಿಧ ಇಲಾಖೆಯಿಂದ ಸಿಗುವ ಸೌಕರ್ಯಗಳ ಬಗ್ಗೆ ಮಾಹಿತಿ ಪಡೆಯಬೇಕು ಎಂದು ಕಳಲುಘಟ್ಟ ಗ್ರಾಮ ಸಭೆಯಲ್ಲಿ ಸಾರ್ವಜನಿಕರಿಗೆ ತಿಳಿಸಲಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ತ್ಯಾಮಗೊಂಡ್ಲು ಹೋಬಳಿಯ ಕಳಲುಘಟ್ಟ ಗ್ರಾಮ ಪಂಚಾಯಿತಿಯ 2024-25ನೇ ಸಾಲಿನ ಮೊದಲ ಸುತ್ತಿನ ಗ್ರಾಮ ಸಭೆಯಲ್ಲಿ ಸಾರ್ವಜನಿಕರನ್ನ ಉದ್ದೇಶಿಸಿ ಸಭೆ ಹಲವಾರು ಚರ್ಚೆಯಿಂದ ಯಶಸ್ವಿಯಾಗಿದೆ. ಸಭೆಯಲ್ಲಿ ಕೃಷಿ ಇಲಾಖೆಯ ಅಧಿಕಾರಿ ಅಂಜನಾ ಮಾತನಾಡಿ, ನಮ್ಮ ಇಲಾಖೆಯಿಂದ ರೈತರಿಗೆ ಸಾಕಷ್ಟು ಯೋಜನೆಗಳು ಜಾರಿಯಲ್ಲಿ ಇದೆ. ಆದರೆ ರೈತರು ಅರ್ಜಿ ಸಲ್ಲಿಸುವಲ್ಲಿ ಆಸಕ್ತಿ ತೋರ್ತಾ ಇಲ್ಲ. ಈ ಬಾರಿ ಕಳಲುಘಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ 160 ಜನರಿಗೆ ಬೆಳೆ ವಿಮೆ ಸೌಲಭ್ಯದ ಪರಿಹಾರದ ಹಣ ಬಿಡುಗಡೆಯಾಗಿದ್ದು, ಈ ಬಾರಿಯೂ ಕೂಡ ಬೆಳೆ ವಿಮೆ ಮಾಡಿಸಿ ಪರಿಹಾರ ಪಡೆಯಿರಿ. ಕೃಷಿ ಭಾಗ್ಯ ಯೋಜನೆ ಅಡಿಯಲ್ಲಿ ಕೃಷಿ ಹೊಂಡ ನಿರ್ಮಾಣ, ಬಿತ್ತನೆ ಬೀಜಗಳು, ಸಬ್ಸಿಡಿ ದರದಲ್ಲಿ ಟಾರ್ಪಲ್ ವಿತರಣೆ, ಕೃಷಿ ಯಂತ್ರೋಪಕರಣ ಲಭ್ಯತೆ ಇದೆ ಎಂದು ಮಾಹಿತಿ ಕೊಟ್ಟಿದ್ದಾರೆ. ಸದಸ್ಯ ಹರೀಶ್ ಮಾತನಾಡಿ, ಇಲಾಖೆ ವತಿಯಿಂದ ನೀಡುವ ಕೃಷಿ ಯಂತ್ರೋಪಕರಣಗಳ ಬೆಲೆ ಹೆಚ್ಚು, ಸೌಕರ್ಯ ಕಡಿಮೆ, ಯಂತ್ರಗಳು ಕೆಟ್ಟು ಹೋದಲ್ಲಿ ಸರ್ವಿಸ್ ಸೌಲಭ್ಯವಿಲ್ಲ. ಅಂತಹ ಕಂಪನಿಗೆ ಟೆಂಡರ್ ನೀಡಿದ್ದಾರೆ. ಮಾರುಕಟ್ಟೆಯಲ್ಲಿ ಸಿಗುವ ಯಂತ್ರಗಳ ಬೆಲೆ ಕಡಿಮೆ ಇದ್ದು ಅಲ್ಲಿ ಹೆಚ್ಚು ರೈತರು ಖರೀದಿ ಮಾಡುತ್ತಿದ್ದಾರೆ ಎಂದರು. ಇನ್ನು ಸಮರ್ಪಕ ಆಹಾರ ಪೂರೈಕೆ ಇಲ್ಲ. ತಾಲೂಕಿನ ಅಂಗನವಾಡಿಗಳಿಗೆ ಪೂರೈಕೆಯಾಗ್ತಾ ಇರುವ ಆಹಾರ ಗುಣಮಟ್ಟದಿಂದ ಕೂಡಿಲ್ಲ. ಕೆಲ ಬಾರಿ ಹುಳು ಬಿದ್ದಿರುವ ಗೋಧಿಯನ್ನು ಕೂಡ ಸರಬರಾಜು ಮಾಡ್ತಿದ್ದಾರೆ. ಇದನ್ನ ಪರಿಶೀಲನೆ ಮಾಡುವ ಅಧಿಕಾರಿಗಳು ಕಾಣೆಯಾಗಿದ್ದಾರೆ. ಸರ್ಕಾರದ ಯೋಜನೆಗಳನ್ನು ಯಶಸ್ವಿಗೊಳಿಸುವಲ್ಲಿ ಅಧಿಕಾರಿಗಳು ಕಾರ್ಯನಿರ್ವಹಿಸ್ತಾ ಇಲ್ಲ. ಕಚೇರಿ ಸಮಯಕ್ಕೆ ಬಂದು ಹೋದ್ರೆ ಸಾಕು, ಸಂಬಳವಾಗುತ್ತೆ ಎಂದು ಬೇಜವಾಬ್ದಾರಿತನದಿಂದ ವರ್ತನೆ ಮಾಡುತ್ತಿದ್ದಾರೆ ಎಂದು ಸಭೆಯಲ್ಲಿನ ಸದಸ್ಯರು ದೂರಿದ್ದಾರೆ.
ಅವ್ರಿಗೆ ಮೇಲೊತ್ತಡ ನೀವು ಮಾಡಲೇಬೇಕು. ನೀವು ಬಂದಿಲ್ಲಿ ನಮ್ಮ ಕೈಗೆ ಸಿಗತ್ತಿದ್ದೀರ. ಅವ್ರನ್ನ ಸ್ವಲ್ಪ ಶಿಕ್ಷಿ, ಯಾಕಂದ್ರೆ ಅವ್ರಿಗೂ ಇಲ್ಲ ಸೆಕೆಂಡ್ ನೀರು ಗೊತ್ತಾಗ್ಲಿ ರೈತರು ಅಂದ್ರೆ ಏನು ಅಂತ. ಅಲ್ಲಿ ಕೂತಿರ್ತಾರೆ, ನೀವು ಇಲ್ಲಿ ನೀವೇನೋ ನಮ್ಗೆ ತೊಂದರೆ ಕೊಡ್ತಾರೆ ಅಂತ ನೀವು ಬಂದು ಬೇಗ ಅಂತೀರ. ನೀವು ಮಾಡಿರೋ ಕೆಲಸ ಅಂತ ಹೇಳಲ್ಲ, ನೀವು ಮಾಡಿರೋ ಕೆಲಸದಿಂದ ಕೃಷಿ ಇಲಾಖೆ ಕ್ಯಾಂಪ್ ಮಾಡೋರು ಉಳ್ಕೊಂಡೈತೆ.
ಇಲ್ಲ ಮೇಡಮ್, ಈಗ
ಅದ್ರ ಬಗ್ಗೆ ನಮ್ಗೆ ಇಲ್ಲಿ ಬಂದಿರೋ ಆಫೀಸರ್ಗಳು ಯಾರನ್ನೂ ನಿಂತಿಲ್ಲ ಇಲ್ಲ. ಆ ಮೇಲಿದಾರೆಲ್ಲ ಕೂತಿರ್ತಾರಲ್ಲ ಆಫೀಸರ್ಗಳು, ಅವ್ರಿಗೆ ಹೆಂಗ್ ಬೇಕೋ ಹಂಗ್ ಬರ್ತಿರ್ತಾರೆ. ನೀವು ಸೈಡ್ ಹಾಕ್ಲೇಬೇಕು, ನೀವು ಮಾತಾಡ್ಲೇಬೇಕು.
ಮೇಡಮ್
ಇಲ್ಲಿ ನಿಮ್ಗೆ ಬಿಡ್ತಾರ? ಈಗ ನಾವು ಕೇಳೋ ಪ್ರಶ್ನೆ ನೀವೇನು ಕೊಡ್ತೀರಾ?
ಅಲ್ಲ, ಒಂದ್ ನಿಮಿಷ ಅಧ್ಯಕ್ಷ ಕೊಟ್ಟಿಲ್ಲ ಅಂತ. ನಮ್ ಕಲ್ಗಟ್ಟ ಪಂಚಾಯತಿಲಿ ಎಷ್ಟು ಜನ ಇದ್ದಾರೆ SCಗಳು? ನೀವು ಯಾವ ಮಾನದಂಡ ಇಟ್ಕೊಂಡು ಇಬ್ರು ಮಾತ್ರ ಕೊಡ್ತೀರಾ? ಇಬ್ರೇನ ರೈತರು ಇರೋದು? ಒಂದ್ 10-15 ಜನ ಕೊಡಿ, ನಿಮ್ ಮೇಲಧಿಕಾರಿಗಳಿಗೆ ಹೇಳ್ತೀನಿ ಅಂತೀರಾ. ನೀವ್ ಹೇಳೋದ್ ಯಾವಾಗ, ಅವ್ರು ಕೊಡೋದ್ ಯಾವಾಗ? ಅದಕ್ಕೆ ಮೇಲಧಿಕಾರಿಗಳು ಇಲ್ಲಿ ಕರ್ಸ್ಬೇಕು ನೀವು. ನೀವ್ ಇಬ್ರು ಕೊಟ್ಬಿಟ್ರೆ ಇನ್ ಮಿಕ್ಕಿದ 40 ಜನ ರೈತರು
ನೀನು ಎಷ್ಟು ಸಾರಿ ಬಂದಿದ್ದೀನಿ, ಎಷ್ಟು
ಈಗ ನಮ್ಗೆ ನೀವು ಉತ್ತರನೇ ಕೊಡಕ್ಕಾಗಲ್ಲ ಅಂದ್ಮೇಲೆ.
ಇಲ್ಲ, ನೀವೆಲ್ಲ ದಯಮಾಡಿ ನನಗೆ ಅರ್ಜಿ ಕೊಡಿ, ನಾನು ಅಟೆಂಡ್ ಮಾಡೇ ಮಾಡ್ತೀನಿ.
ಸಾರಿ ನಾವು ಅಪ್ಲಿಕೇಶನ್ ಟಾರ್ಪಲ್ ಯಾಕೆ ಕೊಟ್ಟಿಲ್ಲ?
ಬರೀ ಅರ್ಜಿ ಕೊಡಿ, ಅರ್ಜಿ ತಗೊಳ್ಳಿ, ಅರ್ಜಿ ಕೊಡಿ, ಅರ್ಜಿ
ಇಲ್ಲ, ನಾನು
ಟಾರ್ಪಲ್ ಯಾಕೆ ಕೊಟ್ಟಿಲ್ಲ ನಮಗೆ?
ತಗೊಳ್ಳಿ, ಡಬಲ್ ಪಾರ್ಟಿ ಎಲ್ಲರೂ
ಅಲ್ಲ ಮೇಡಮ್, ಈಗ
ಟಾರ್ಪಲ್ ಕೊಟ್ಟಿಲ್ಲ
ಕೊಟ್ಟಿದ್ದೀರಾ?
ನಾನು ಹೇಳ್ತೀನಿ ಕೇಳಿ.
ಮೇಡಮ್, ಮೊನ್ನೆ ಕೂಡ ಕೇಳಿದ್ದೀನಿ.
ಅವ್ರು ಕೊಟ್ಟರೆ ಅರ್ಜಿಗೆ ಏನೋ ಬೆಲೆ ಇದೆಯಾ?
ಯಾರು ಅರ್ಜಿ ಕೊಡ್ತೀರೋ ಇದನ್ನ ರಿಸ್ಕ್ ಆದ್ಯತೆಯ ಮೇಲೆ ಹೇಳಿ ಅದೆಲ್ಲವನ್ನ ಬಗೆಹರಿಸ್ತೀನಿ ಅಂತ ಖಂಡಿತ ನಾನು ಅಧ್ಯಕ್ಷರ ಮುಂದೆ ಹೇಳ್ತಾ ಇದ್ದೀನಿ.
ಎಸ್ಸಿಗೆ ಇಬ್ಬರಿಗಾಗ್ಯದೆ, ಮೂವರ್ಗಾಗ್ಯದೆ ಅಂತ ನಾವೆಲ್ಲ
ರೈತರಿಗೆ ಅನುಕೂಲವಾಗುವ ರೀತಿಯಲ್ಲಿ ಕಾರ್ಯನಿರ್ವಹಿಸುವಂತೆ ಮನವಿ ಮಾಡಿದ್ರು. ಇಲ್ಲವಾದಲ್ಲಿ ಪ್ರತಿಭಟಿಸುವ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಕನ್ನಡಿಗರನ್ನ ನೇಮಿಸಿ ತ್ಯಾಮಗೊಂಡ್ಲು ಹೋಬಳಿಯ ಬ್ಯಾಂಕ್ನಲ್ಲಿ ಕಾರ್ಯನಿರ್ವಹಿಸುವ ಅಧಿಕಾರಿಗಳಿಗೆ ಕನ್ನಡ ಭಾಷೆ ಬರೋದಿಲ್ಲ. ಗ್ರಾಮೀಣ ಭಾಗದ ಮಹಿಳೆಯರು ಹಾಗೂ ರೈತರು ವ್ಯವಹರಿಸಲು ಸಾಧ್ಯವಾಗ್ತಾ ಇಲ್ಲ. ಯಾವುದೇ ಬ್ಯಾಂಕ್ ಕೆಲಸವನ್ನ ಸಮಯಕ್ಕೆ ಸರಿಯಾಗಿ ಮಾಡಿಕೊಡ್ತಾ ಇಲ್ಲ. ಸರ್ವ ಸಮಸ್ಯೆ ಎಂದು ಹೇಳಿ ವಾಪಸ್ ಕಳಿಸ್ತಾರೆ. ಸಂಬಂಧಪಟ್ಟ ಮೇಲಧಿಕಾರಿಗಳು ಸ್ಥಳೀಯ ಕನ್ನಡ ಭಾಷೆ ಮಾತನಾಡುವ ಅಧಿಕಾರಿಗಳನ್ನ ನೇಮಕ ಮಾಡಿ ಎಂದು ಸದಸ್ಯ ಹರೀಶ್ ಮತ್ತು ಸಾರ್ವಜನಿಕರು ಮನವಿ ಮಾಡಿದ್ದಾರೆ.
ಇನ್ನ ಇನ್ನ ಮುಂದೆ ಹೋಗ್ತದೆ, ಯಾಕಂದ್ರೆ ಎಲ್ಲ ಇಂಗ್ಲೀಷಲ್ಲಿ ನಿಬಂಧನೆ, ಕನ್ನಡದಲ್ಲಿ ಹಾಕಿ.
ಆದಷ್ಟು ಕನ್ನಡದಲ್ಲೇ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ ಸರ್.
ಸರ್, ಕನ್ನಡದಲ್ಲಿ ಒಂದು ನಿಬಂಧನೆ ಇಲ್ಲ. ತಗೊಂಡು ನಿಮ್ಮ ಫಾರಂ ಹೀಗೆ ತಗೊಂಡು ಇಲ್ಲೇ ತೋರಿಸಿ
ಅಲ್ಲಲ್ಲ, ನಾನು ಇದೆ ಅಂತ ಹೇಳ್ತಿಲ್ಲ, ನಾನು ನಿಮಗೆ ಅಗೇನ್ಸ್ಟ್ ಆಗಿ ಹೋಗ್ತೇನೆ.
ಸರ್. ನೀವು ಆದಷ್ಟು ಅಂತ ಹೇಳೋದಲ್ಲ, 1% ಇಲ್ಲ ನಿಮ್ ನಿಬಂಧನೆ ಕೆನರಾ ಬ್ಯಾಂಕ್ ಅಲ್ಲಿ. ರಾಶಿ ಅಲ್ಲಿ ವಿಧಾನಸೌಧದಲ್ಲೂ ಹೇಳ್ತಾರೆ ನಾವೆಲ್ಲ ಕನ್ನಡ ಮಯ ಮಾಡ್ತೀವಿ ಅಂತ, ಇಲ್ಲಿ ನೋಡ್ರೆ ಬರೀ ಇಂಗ್ಲೀಷ್ ಮಾಡ್ತಾರೆ.
ಇಲ್ಲ ಸರ್, ನಮ್ಮ ತಿಳಿಸ್ಕೊಡ್ತೀನಿ.
ಅಧಿಕಾರಿಗಳು ಸರ್, ನೀವು ಒಬ್ಬರೇ ಅಲ್ಲ, ಎಲ್ಲಾ ಅಧಿಕಾರಿಗಳು ಹಿಂಗೆ ಹೇಳೋದು. ನಮ್ಮಂತದ್ದು ಏನೂ ಇಲ್ಲ ಸರ್, ನಮ್ಮ ಮೇಲಿರೋರ್ನೇ ಕಳಿಸಿ.
ಗ್ರಾಮ ಸಭೆಯಲ್ಲಿ ಸಭೆಯ ನೋಡಲ್ ಅಧಿಕಾರಿಗಳು ಆದ ತೋಟಗಾರಿಕೆ ಇಲಾಖೆ ಹಿರಿಯ ಸಹಾಯಕ ನಿರ್ದೇಶಕರು ಆದ ಹರೀಶ್, ಪಿಡಿಒ ಗೀತಾಮಣಿ, ಅಧ್ಯಕ್ಷೆ ಸೌಮ್ಯ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಗಿರೀಶ್, ಸದಸ್ಯರು ಆದ ಹರೀಶ್, ನರಸಿಂಹಮೂರ್ತಿ, ರಂಗೇಗೌಡ, ವಿಜಯಕುಮಾರಿ, ಮಮತಾ ಹುಚ್ಚಮ್ಮ, ಆನಂದ, ಪದ್ಮಾವತಿ, ಶ್ರೀನಿವಾಸ ಹಾಗೂ ಕೃಷಿ ಇಲಾಖೆ ಅಂಜನಾ, ಕಂದಾಯ ಇಲಾಖೆಯ ವಿಎ ಸ್ವಾಮಿ, ಕಾಂತರಾಜು, ಆಕಾಶ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ನಿರ್ಮಲಾ, ವಿವಿಧ ಇಲಾಖೆಯ ಅಧಿಕಾರಿಗಳು ಆದ ಮುನಿಸ್ವಾಮಯ್ಯ, ಪರಮೇಶ್, ಹನುಮಂತಪ್ಪ, ಅಮೃತ, ರಾಕೇಶ್, ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ನಾಚರಮ್ಮ, ಸಿಬ್ಬಂದಿಗಳು ಆದ ಶಂಕರ್, ಸುಜಾತ, ಹರೀಶ್ ಸೇರಿ ಕಿಸಾನ್ ಸಂಘದ ಅರುಣ್ ಕುಮಾರ್ ಮತ್ತು ಗ್ರಾಮಸ್ಥರು ಭಾಗಿಯಾಗಿದ್ದರು. Ram Prasad, KR news 81 Kannada, Nelamangala. ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.